ಇವತ್ತ ಚಂದ್ರನ ಬಿಂಬಾವಸ್ಥೆಗಳು ಹೇಳೋದು. ಚಂದ್ರನ ಬಿಂಬಾವಸ್ಥೆಗಳು. ಚಂದ್ರನ ದಿವಸ ನೋಡಾಕ ಒಂದೇ ತರ ಕಾಣಿಸ್ತಾನೋ? ಹ್ಮ್ ದಿವಸ ಒಂದೇ ತರ ಕಾಣಿಸೋದಿಲ್ಲ. ಒಮ್ಮೆ ಪೂರ್ಣ ಚಂದ್ರ ಕಾಣಿಸ್ತಾನ, ಒಮ್ಮೆ ಅರ್ಧ ಚಂದ್ರ ಕಾಣಿಸ್ತಾನ, ಅಗ್ದಿ ಒಮ್ಮೆ ಗೆರೆ ಕೊರ್ದಂಗ ಅಷ್ಟು ಇಟಾಕ ಕಾಣಿಸ್ತಾನ, ಹೌದಿಲ್ಲ? ಯಾಕ ಒಮ್ಮೆ ಪೂರ್ಣ ಚಂದ್ರ ಕಾಣಿಸ್ತಾನ, ಒಮ್ಮೆ ಅರ್ಧ ಚಂದ್ರ ಕಾಣಿಸ್ತಾನು? ಯಾಕ ಹಂಗಾಗ್ತೈತಿ? ಪೂರ್ಣ ಚಂದ್ರ ಯಾವಾಗ ಕಾಣಿಸ್ತಾನ ನಿಮಗೆ? ಹ್ಮ್ ಹುಣ್ಣಿಮೆ.
ಹುಣ್ಣಿಮೆ.
ಆ ಹುಣ್ಣಿಮೆ ದಿನ ಪೂರ್ಣ ಚಂದ್ರ ಕಾಣಿಸ್ತಾನ. ನಮ್ಗೆ ಒಟ್ಟ ಚಂದ್ರನ ಕಾಣಿಸಲ್ಲ ಕಾಣಿಸ್ಲಾರ್ದ ದಿವಸ ಯಾವುದು? ನಮ್ಗೆ ಚಂದ್ರನ ಕಾಣಿಸೋದಿಲ್ಲ ಅಂತ ದಿವಸ ಯಾವುದು? ಅಮಾವಾಸ್ಯೆ. ಅಮಾವಾಸ್ಯೆ ದಿನ ನಮಗ ಚಂದ್ರ ಕಾಣಿಸೋದಿಲ್ಲ, ಹುಣ್ಣಿಮೆ ದಿನ ಚಂದ್ರ ಕಾಣಿಸ್ತಾನ, ಹೌದಿಲ್ಲ? ನಮ್ಗೆ ಯಾಕೆ ಹಂಗಾಗ್ತೈತಿ? ಒಮ್ಮೆ ಪೂರ್ಣ ಚಂದ್ರ ಕಾಣಿಸ್ತಾನ, ಒಮ್ಮೆ ಅರ್ಧ ಚಂದ್ರ ಕಾಣಿಸ್ತಾನು, ಯಾಕ ಯಾಕ ಅನ್ನೋದ ನೋಡೋಣ. ಯಾವ ತರ ಹುಣ್ಣಿಮೆದಿಂದ ಅಮಾವಾಸ್ಯೆ ಹೆಂಗ ಅರ್ಧ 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 ಹಿಂಗ ಹೆಚ್ಚಾಕೋತ ಹೋಗ್ತೈತಿ. ಹುಣ್ಣಿ ಅಮಾವಾಸ್ಯೆದಿಂದ ಹುಣ್ಣಿಮೆಗೆ ಹೆಚ್ಚಿ ಹೆಚ್ಚಿ ಕಾಣಿಸ್ಕೋತ ಹೋಗಿ ಹುಣ್ಣಿಮೆ ದಿನ ಪೂರ್ಣ ಕಾಣಿಸ್ತಾನ. ಇದು ಬಿಂಬ ಚಂದ್ರನ ಬಿಂಬಾವಸ್ಥೆ ಏನೈತಿಲ್ಲ, ಹದಿನೈದು ದಿವಸದ ಅಷ್ಟು ಕೊಟ್ಟಾರ. ಇದು ಎಷ್ಟು ದಿವಸದ್ದು? ಹದಿನೈದು ದಿವಸ, ಅಮಾವಾಸ್ಯೆದಿಂದ ಹುಣ್ಣಿಮೆವರೆಗೆ. ಅಮಾವಾಸ್ಯೆ ದಿನ ನಮಗ ಒಟ್ಟ ಕಾಣಿಸ್ಲಿಲ್ಲ ಅಂದ್ರ ಚಂದ್ರ ಹುಣ್ಣಿಮೆ ದಿವಸ ಪೂರ್ಣ ಕಾಣಿಸ್ತಾನ. ಹೆಂಗ ನೋಡೋಣ? ಹ್ಮ್ ಚಂದ್ರನ ಬಿಂಬಾವಸ್ಥೆಗಳು. ಚಂದ್ರನ ಬಿಂಬಾವಸ್ಥೆಗಳು. ಬಿಂಬಾವಸ್ಥೆ ಇಲ್ಲಿ ನಿಮಗ ಚಿತ್ರ ತೋರ್ಸಾರ ಅವ್ರು, ಹೌದಿಲ್ಲ? ಇಲ್ಲಿ ಪೂರ್ಣ ಕಪ್ಪೈತಿ. ಇಲ್ಲಿ ಹದಿನೈದನೇ ದಿನ ಇಲ್ಲಿ ಪೂರ್ಣ ಪೂರ್ಣ ಚಂದ್ರ ಅದ. ಇಲ್ಲಿ ಏನು ಕಾಣಿಸೇ ಇಲ್ಲ ಇಲ್ಲಿ, ಹೌದಿಲ್ಲ? ಇವು ಹದಿನೈದು ಅದಾವು, ಹದಿನೈದು ದಿವ್ಸ. ಹದಿನೈದು ದಿವ್ಸಕ್ಕೊಮ್ಮೆ ಏನಾಗುತ್ತೆ? ಹುಣ್ಣಿಮೆ ಅಮಾವಾಸ್ಯೆಗಳು ಬರ್ತಾವು. ಅಮಾವಾಸ್ಯೆ ಆದ ತಕ್ಷಣ ಹುಣ್ಣಿಮೆ ಬರ್ತೈತಿ, ಹುಣ್ಣಿಮೆ ಆದ ತಕ್ಷಣ ಅಮಾವಾಸ್ಯೆ ಬರ್ತೈತಿ. ಅಮಾವಾಸ್ಯೆದಿಂದ ಹುಣ್ಣಿಮೆಗೆ ಯಾವ ಪಕ್ಷ ಕರಿತೀವಿ ನಾವ? ಅಮಾವಾಸ್ಯೆದಿಂದ ಹುಣ್ಣಿಮೆ ಶುಕ್ಲ ಪಕ್ಷ, ಹುಣ್ಣಿಮೆದಿಂದ ಅಮಾವಾಸ್ಯೆ ಕೃಷ್ಣ ಪಕ್ಷ. ಇದು ನಿಮಗ ತಲೆಯೊಳಗಿರ್ಬೇಕು. ಅಮಾವಾಸ್ಯೆದಿಂದ ಹುಣ್ಣಿಮೆ ಶುಕ್ಲ ಪಕ್ಷ, ಆ ಹುಣ್ಣಿಮೆದಿಂದ ಅಮಾವಾಸ್ಯೆ ಕೃಷ್ಣ ಪಕ್ಷ.
ಕೃಷ್ಣ ಪಕ್ಷ.
ನೀವು ದಿವಸ ಪಂಚಾಂಗಗಳು ಬರೀತೀರಲ್ಲ, ಯಾವಾಗ್ಲೂ ಅಮ ಅಮಾವಾಸ್ಯೆ ಆಗಿತ್ತಂದ್ರ ಹುಣ್ಣಿಮೆ ಇನ್ನ ಮುಂದಿತ್ತಂದ್ರ ಶುಕ್ಲ ಪಕ್ಷ ಅಂತ ಬರಿಬೇಕು. ಅಮಾವಾಸ್ಯೆ ಮುಂದಿತ್ತಂದ್ರ ಹುಣ್ಣಿಮೆ ಆದ ತಕ್ಷಣ ಅಮಾವಾಸ್ಯೆ ಬರೋದಿರ್ತೈತಿಲ್ಲ, ಅಮಾವಾಸ್ಯೆ ಮುಂದಿತ್ತಂದ್ರ ಕೃಷ್ಣ ಪಕ್ಷ ಬರಿಬೇಕು. ಈಗ ಇವು ಹದಿನೈದು ರೌಂಡ್ ಹಾಕೊಳ್ಳೋದು. ಚಂದ್ರ ದಿವಸ ದಿವಸ ಚೇಂಜ್ ಆಗ್ತಾನ. ನಾವು ದಿವಸ ನೋಡ್ಲಾಕ ಚಂದ್ರ ಒಂದೇ ರೀತಿ ಇರುದಿಲ್ಲ, ಬೇರೆ ಬೇರೆ ಇರ್ತಾನ, ಹೌದಿಲ್ಲ? ಈ ತರ ಇರ್ತಾನ. ಯಾವ್ಯಾವ ಇದ್ರೊಳಗೆ ಇರ್ತಾನ ಅನ್ನೋದ ನೋಡೋಣ ಚಂದ್ರ.
ಇದ ಹದಿನೈದು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು. ಹದಿನೈದನೇ ದಿವಸ ಏನಂತಾನು? ಅಮಾವಾಸ್ಯೆ ಆದ ಹದಿನೈದನೇ ದಿವಸಕ್ಕೆ ಚಂದ್ರಮ ಹೆಂಗ್ ಕಾಣಿಸ್ತಾನ ನಮಗ? ಚಂದಿರ ಪೂರ್ಣ ಚಂದ್ರ ಕಾಣಿಸ್ತಾನ, ಹೌದಿಲ್ಲ? ಆ, ಈ ಒಟ್ಟು ತಕೊಳ್ಳೆ ಹದಿನೈದು ದಿವಸದಷ್ಟ ಐತಿ ಇದು. ಮತ್ತ ಪೂರ್ಣ ಚಂದ್ರ ಆದ ಕೂಡ್ಲೆ ಮತ್ತ ದೊಡ್ಡ ಹಾಕೋತ್ ಹೋದ, ದೊಡ್ಡ ಹಾಕೋತ್ ಹೋಗ್ತೈತಿ. ಮತ್ತ ಫಸ್ಟ್ ಪೂರ್ತಿ ಕತ್ಲ ಇರ್ತೈತಿಲ್ಲ, ಮತ್ತ ಉಲ್ಟಾ ಹೆಂಗಾಗ್ತೈತಿ? ಸ್ವಲ್ಪ ಇಲ್ಲಿಗತ್ಲನ ಸ್ವಲ್ಪ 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 ಕಾಣಿಸ್ಕೋತ ಹೋಗಿ ಪೂರ್ಣ ಕಾಣಿಸ್ತಾನ. ಮತ್ತ ಹುಣ್ಣಿಮೆ ಆದ ತಕ್ಷಣ ಮತ್ತ ಸ್ವಲ್ಪ ಕಪ್, ಆಮೇಲೆ ಕಪ್, ಹಿಂಗ್ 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 ಕಾಣಿಸ್ಕೋತ ಹೋಗಿ ಮತ್ತ ಹಿಂಗ್ ಪೂರ್ಣ ಆಗ್ಬಿಡ್ತಾನ. ಇದು ಹದಿನೈದು ದಿವಸದಷ್ಟ. ಹಾ, ಹದಿನೈದು ಅಷ್ಟ ಅದಾವ. ಚಂದ್ರಮಗ ಚಂದಿರ ಏನದಲ್ಲ, ಅವಂಗ ಸ್ವತಂತ್ರವಾದ ಬೆಳಕಿನ ಶಕ್ತಿ ಇಲ್ಲ. ಅವು ಯಾರ ಸಹಾಯದಿಂದ ನಮಗ್ ಬೆಳಕ ಕೊಡ್ತಾನು ಚಂದಿರ ಅಂದ್ರ? ಸೂರ್ಯನ ಸಹಾಯದಿಂದ ನಮಗ ಬೆಳಕ ಕೊಡ್ತಾನ. ಯಾಕ ಈಗ ಇಲ್ಲಿ ಸು ಇಲ್ಲಿ ಭೂಮಿ ಐತಿ ನಡು, ನಾವು ಅದೀವಿ ಇಲ್ಲಿ ನಡು. ಹಾ, ಇಲ್ಲಿ ಸೂರ್ಯನ ಬೆಳಕ ಚಂದ್ರಮನ ಮೇಲೆ ಬೀಳ್ತೈತಿ, ಸ್ಟ್ರೇಟ್ ಆಗಿ ಇದ್ರ ಮೇಲೆ ಬೀಳ್ತೈತಿ, ಈಚೆ ಕಡೆ ಬದಿಗೆ ಬೀಳ್ತೈತ. ಈ ಕಡೆ ನಮಗ ಏನಾಗ್ತೈತಿ ಅಂದ್ರೆ ಚಂದ್ರ ಕಾಣಿಸೋದಿಲ್ಲ. ಈಗ ಒಂದ ಬಾಲ್ ಹಿಂಗ್ ಕೈಯಾಗ ಹಿಡಿದಿರ್ತಾನ, ಬಾಲ್ ಐತಿ ಅದಕ್ಕ ಟಾರ್ಚ್ ಬಿಡ್ತಾನೆ, ಬೆಳಕ ಬಿಡ್ತಾನ ಇದ್ರಲ್ಲೇ ಬ್ಯಾಟ್ರಿಲೇ. ಹಿಂಗ್ ಬಿಟ್ನಂದ್ರ ಚ ಇಲ್ಲಿ ಚೆಂಡ್ ಐತಿ, ಚೆಂಡಿನ ಮೇಲೆ ಹಿಂಗ ಬೆಳಕ ಬಿಟ್ನಂದ್ರ ಆಚೆ ಕಡೆ ಹಾದು ಹೋಗ್ತೈತೆ ಬೆಳಕ? ಇಲ್ಲಿ ಚಂದ್ರನ ಮೇಲೆ ಬೀಳ್ತೈತಿ. ಆದ್ರ ನೀ ಆಚೆ ಕಡೆ ನಿಂತಿದೆ ತಿಳ್ಕೊ, ಆಚೆ ಕಡೆ ಬೆಳಕು ಕಾಣಿಸ್ತೈತಿ ಇಲ್ಲ. ಹಂಗ ಸೂರ್ಯನ ಬೆಳಕು ಇದ್ರ ಮೇಲೆ ಬೀಳ್ತೈತಿ, ನಾವು ಇಲ್ಲ ಇದೀವಿ ಭೂಮಿ ಮೇಲೆ. ಸೂರ್ಯ ಸೂರ್ಯನ ಬೆಳಕು ಇದ್ರ ಮೇಲೆ ಬಿತ್ತಂದ್ರ ನಮ್ಗೆ ಈ ಕಡೆ ಬೆಳಕು ಕಾಣಿಸೋದಿಲ್ಲ, ಅದು ಮರಿ ಆಗ್ಬಿಡ್ತಾನ ಚಂದ್ರಮ್ಮ. ಅದಕ್ಕ ಇಲ್ಲಿ ಏನಾಗ್ತೈತಿ, ಇವ ನೇರವಾಗಿದ್ದಾಗ ಸೂರ್ಯ ಮತ್ತ ಚಂದಿ ಚಂದ್ರ ನೇರವಾಗಿದ್ದಾಗ ನೇರವಾಗಿ ಬೆಳಕ ಚಂದ್ರಮ್ಮನ ಮೇಲೆ ಬೀಳೋದ್ರಿಂದ ನಮಗ ಕತ್ಲು ಕಾಣಿಸ್ತೈತಿ, ಚಂದ್ರ ಕಾಣಿಸೋದಿಲ್ಲ ನಮಗ. ತಿಳಿತು? ಯಾಕ ಅಮಾವಾಸ್ಯೆ ದಿವಸ ಕತ್ಲು ಇರ್ತೈತಿ ಅಂದ್ರ ನೇರವಾಗಿ ಸೂರ್ಯನ ಬೆಳಕ ಚಂದ್ರನ ಮೇಲೆ ಬೀಳೋದ್ರಿಂದ ನಮಗೇನ್ ಭೂಮಿ ಮೇಲೆ ನಾವ್ ಇರ್ತಿಲ್ಲ, ಚಂದ್ರ ಕಾಣಿಸೋದಿಲ್ಲ ನಮಗ. ಈಗ ಒಂದ್ ಬದಿಗೆ ನಾವು ಬ್ಯಾಟ್ರಿ ಬಿಟ್ಟಾಗ ಈ ಬ್ಯಾಟ್ರಿ ಈಚೆ ಕಡೆ ಈಚೆ ಕಡೆ ಬೆಳಕು ಬೀಳ್ತೈತಿ, ಆದ್ರ ಈಚೆ ಕಡೆ ಈಚೆ ಕಡೆ ಕತ್ಲು ಬೀಳ್ತೈತಿ. ಬ್ಯಾಟ್ರಿ ಈಚೆ ಕಡೆ ಅಂದ್ರ ಏನಾಗ್ತೈತಿ, ಇಲ್ಲಿ ಕಾಣಿಸ್ತೈತಿ. ನಾವ್ ಆಚೆ ಕಡೆ ಅದೀವಿ, ಆಚೆ ಕಡೆ ಬೆಳಕು ಕಾಣಿಸ್ತೈತಿ ಅನ್ನದ. ಹಂಗ ಸೂರ್ಯ ಬೆಳಕ ಚಂದ್ರನ ಮೇಲೆ ಬಿದ್ದಾಗ ನಮಗ ಕತ್ಲು ಕಾಣಿಸ್ತೈತಿ. ಕೇಳೋದ್ ತಿಳಿತಾ ಇಲ್ಲ?
ಹಾ, ಅದಕ್ಕಾಗಿ ಇಲ್ಲಿ ಏನಾಗ್ತೈತಿ? ಕತ್ಲು ಕಾಣಿಸ್ತೈತಿ. ಚಂದ್ರ ಒಟ್ಟ ಕಾಣಿಸೋದಿಲ್ಲ ನಮ್ಗ ಅಮಾವಾಸ್ಯೆ ದಿವಸ. ನೇರವಾಗಿ ಇರ್ತೈತಿ. ಸೂರ್ಯನ ಬೆಳಕ, ಸೂರ್ಯ ಚಂದ್ರ ನೇರವಾಗಿದ್ದಾಗ ಆ, ಏನಾಗ್ತೈತಿ? ಅಮಾವಾಸ್ಯೆ ಇರ್ತೈತಿ. ತಿಳಿತು? ನೆಕ್ಸ್ಟ್ ಸೂರ್ಯ ಚಂದ್ರ ಏನ್ ಮಾಡ್ತಾನಂದ್ರ ತನ್ನ ಸುತ್ತಲೂ ತಿರುಗ್ತಾನು, ಆಮೇಲೆ ಭೂಮಿ ಸುತ್ತಲೂ ತಿರುಗ್ತಾನ. ಈಗ ನಾವು ಮಧ್ಯದೊಳಗ ಭೂಮಿ ಭೂಮಿ ಸುತ್ತಲೂ ತಿರುಗ್ತಾನ, ಭೂಮಿ ಸುತ್ತಲೂ ತಿರುಗ್ತಾನ, ತನ್ನ ಸುತ್ತಲೂ ತಿರುಗ್ತಾನ ಅವ ಚಂದ್ರ. ಈಗ ಸರ್ಕೋತ ಈ ಕಡೆ ಬರ್ತಾನ. ಈ ಕಡೆ ಬಂದಾಗ ಸೂರ್ಯನಿಂದ ಒಂದಿಟ್ಟು ಸರಿತೈತಿಲ್ಲ ಈ ಕಡೆ ಚಂದ್ರ. ಸೂರ್ಯನ ಮ್ಯಾಲ ಚಂದ್ ಸೂರ್ಯನ ಬೆಳಕ ಚಂದ್ರನ ಮ್ಯಾಲ ಬಿದ್ದಾಗ ಪೂರ್ತಿ ಕತ್ಲು ಕಾಣಿಸ್ತೈತಿ. ಇದು ಸರ್ಕೋತ ಮುಂದ್ ಬರ್ತೈತಿಲ್ಲ, ಸೂರ್ಯನ ಬೆಳಕು ಹೆಂಗ್ ಬರ್ತೈತಿ? ಓರೆಯಾಗಿ ಬರ್ತೈತಿ. ಅವಾಗ ಸ್ವಲ್ಪ ನಮಗ ಕ- ಚಂದ್ರ ಕಾಣಿಸ್ತದ. ಹೆಂಗ್ ಕಾಣಿಸ್ತಾನಂದ್ರ ಚಂದ್ರ ಇಷ್ಟ ಕಾಣಿಸ್ತಾನ ಮರ್ದಿವ್ಸ, ಅಮಾವಾಸ್ಯೆ ಆದ ಮರ್ದಿವ್ಸ. ಹಾ, ಅಮಾವಾಸ್ಯೆ ಆದ ಮರ್ದಿವ್ಸ ನಮಗ್ ಚಂದ್ರ ಎಷ್ಟು ಕಾಣಿಸ್ತಾನ ಅಂದ್ರೆ ಎಷ್ಟು ಕಾಣಿಸ್ತಾನ. ಯಾಕಂದ್ರ ಸೂರ್ಯನ ಬೆಳಕ ಓರೆಯಾಗಿ ಬೀಳ್ತೈತಿ. ಎಷ್ಟು ಬೆಳಕು ಬಿದ್ದಿರ್ತೈತಿ ಅಂದ್ರ ಚಂದ್ರನ ಮೇಲೆ ಇಷ್ಟ ಬಿದ್ದಿರ್ತೈತಿ. ನಮಗ ಚಂದ್ರನ ಒಂದ್ ಬದಿ ಕಾಣಿಸೋದಿಲ್ಲ, ಆ ಕಡೆ ಬೆಳಕು ಇರ್ತೈತಿ, ಆದ್ರೆ ನಾವ್ ಆ ಕಡೆ ಇಲ್ಲ, ಭೂಮಿ ಮೇಲೆ ಅದೀವಿ ನಾವು, ಹೌದಿಲ್ಲ? ಹಿಂದಿನ ಮಗ್ಲ್ದ ಒಂದ ಬದಿ ಕಾಣಿಸ್ತೈತಿ ನಮ್ಗ್ ಚಂದ್ರಂದ, ಇನ್ನೊಂದ್ ಬದಿ ಕಾಣಿಸೋದಿಲ್ಲ. ಅದಕ್ಕ ಎಷ್ಟು ಬೆಳಕು ಬಿದ್ದಿರ್ತೈತಿ ಚಂದ್ರಂದ, ಸೂರ್ಯಂದ ಚಂದ್ರನ ಮೇಲೆ ಇಷ್ಟ ಬೆಳಕು ಬಿದ್ದಿರ್ತೈತಿ, ನಮಗ ಅಷ್ಟೇ ಕಾಣಿಸ್ತಾನ. ಸೂರ್ಯನ ಬೆಳಕ ಈ ಕಡೆ ಎಷ್ಟು ಬಿದ್ದಿರ್ತೈತಿ ಅಷ್ಟ ನಮ್ಗ್ ಕಾಣಿಸ್ತಾನ ಅವ ಚಂದ್ರ. ಆಯ್ತಾ? ಎರಡನೇ ದಿವ್ಸಕ್ಕೆ ಎಷ್ಟು ಕಾಣಿಸ್ತಾನಂದ್ರ ಇಷ್ಟ ಕಾಣಿಸ್ತಾನ. ಹಾ, ಸೂರ್ಯನ ಬೆಳಕು ಎಷ್ಟು ಬಿದ್ದೈತಿ ಇಲ್ಲಿ? ಇಷ್ಟು ಬಿದ್ದೈತಿ. ಈ ಕಡೆ ಸರ್ಕೋತ ಬಂದಂಗ ಚಂದ್ರ ಭೂಮಿ ಸುತ್ತ ಸರ್ಕೋತ ಬಂದಂಗ ಹೆಚ್ಚ ಹೆಚ್ಚ ಬೆಳಕ ಬೀಳಹತ್ತೈತಿ. ಇನ್ನ ಮೂರನೇ ದಿವಸ, ಹಾ, ಅಲ್ಲಿ ಅಮಾವಾಸ್ಯೆ ಆದ ಮೂರನೇ ದಿನ, ಹೌದಿಲ್ಲ? ಇದು ಅಮಾವಾಸ್ಯೆದ. ಅಮಾವಾಸ್ಯೆ ಆದ ಎಷ್ಟನೇ ದಿವಸದ? ಮೂರನೇ ದಿವಸ.
ಮೂರನೇ.
ಮೂರನೇ ದಿವಸಕ್ಕೆ ಚಂದ್ರಮ್ಮ ಹಿಂಗ ಕಾಣಿಸ್ತಾಳ. ಸ್ವಲ್ಪ ದೊಡ್ಡದಾಗಿಲ್ಲ, ಸರ್ಕೋತ ಬಂದಂಗ ಓರೆಯಾಗಿ ಬೀಳಹತ್ತೈತ ಸೂರ್ಯನ ಬೆಳಕು. ಅದ್ ಹೆಂಗ್ ಎಷ್ಟ್ ಹೆಂಗ್ ಹೆಂಗ್ ಈಗ ಎಲ್ಲಿ ಎಷ್ಟು ಭಾಗ ಬಿದ್ದೈತಿ ಇಲ್ಲಿ? ಇಷ್ಟ ಇದು ಎಷ್ಟೈತ್ಲ ಇಷ್ಟ ಬೆಳಕು ಬಿದ್ದೈತಿ. ಆಮೇಲೆ ನಾಲ್ಕನೇ ಐದನೇ ದಿವಸ, ಒಂದು ಎರಡು ಮೂರ್ ಆತನ. ಹಾ, ನಾಲ್ಕನೇ ದಿವಸ. ಹಾ, ಎಷ್ಟು ಇಷ್ಟು ಕಾಣಿಸ್ತಾನ. ಆಮೇಲೆ ಐದನೇ ದಿವಸ.
ಆಯ್ತಾ? ಇಲ್ಲಂದ್ರು ಹುಣ್ಣಿಮೆ ಬಂದ್ಬಿಡ್ತೈತಿ, ಪೂರ್ಣ ಚಂದ್ರ ಕಾಣಿಸ್ತಾನೆ. ಇದು ಅಮಾವಾಸ್ಯೆ. ಅಮಾವಾಸ್ಯೆ ಯಾಕೆ ಕತ್ಲೆ ಕಾಣಿಸ್ತೈತಂದ್ರ ಸೂರ್ಯ ಮತ್ತು ಚಂದ್ರ ನೇರವಾಗಿರೋದ್ರಿಂದ, ಸೂರ್ಯನ ಬೆಳಕ ನೇರವಾಗಿ ಚಂದ್ರನ ಮೇಲೆ ಬೀಳೋದ್ರಿಂದ ನಮಗ ಚಂದ್ರ ಕಾಣಿಸೋದಿಲ್ಲ, ಮರಿ ಆಗ್ತೈತಿ. ಅದಕ್ಕ ಇಲ್ಲಿ ಅಮ ಅಂದ್ರ ಅಮಾವಾಸ್ಯೆ ಇರ್ತೈತಿ. ಅಲ್ಲಿನಿಂದ ಸ್ವಲ್ಪ ಸೂರ್ಯ ಚಂದ್ರ ಏನ್ ಮಾಡ್ತಾನೋ, ಭೂಮಿ ಸುತ್ತ ತಿರುಗ್ತಾನ, ತನ್ನ ಸುತ್ತಲೂ ತಿರುಗ್ತಾನೋ, ಭೂಮಿ ಸುತ್ತಲೂ ತಿರುಗ್ತಾನೋ ಚಂದ್ರ. ಆಮೇಲೆ ಭೂಮಿ ಏನ್ ಮಾಡ್ತೈತಿ ಅಂದ್ರ ಸೂರ್ಯನ ಸುತ್ತ ತಿರುಗ್ತೈತಿ. ಚಂದ್ರ ಎಷ್ಟು ಸುತ್ತ ತಿರುಗಿದಂಗಾಯ್ತು? ಒಂದ ತನ್ನ ಸುತ್ತ ತಿರುಗ್ತಾನ, ಇನ್ನೊಂದ ಭೂಮಿ ಸುತ್ತ ತಿರುಗ್ತಾನ. ಭೂಮಿ ಸೂರ್ಯನ ಸುತ್ತ ತಿರುಗುದ್ರಿಂದ ಅದ್ರ ಜೊತೆ ಏನ್ ಮಾಡ್ತಾನೋ, ಚಂದ್ರನು ಸೂರ್ಯನ ಸುತ್ತ ತಿರುಗ್ತಾನ. ಮೂರ್ ಮೂರ್ ಕೆಲಸ ಅದಾವ ಚಂದ್ರನ. ಏನೇನ್ ಹೇಳ್ರಿ? ತನ್ನ ಸುತ್ತನೂ ತಿರುಗ್ತಾನು, ಸೂರ್ಯನ ಸುತ್ತನೂ ತಿರುಗ್ತಾನು, ಭೂಮಿ ಸುತ್ತನೂ ತಿರುಗ್ತಾನ.
ಭೂಮಿ
ಇಲ್ಲಿ ನೇರವಾಗಿ ಬೆಳಕು ಬೀಳೋದ್ರಿಂದ ನಮಗ ಅಮಾವಾಸ್ಯೆ ಇರ್ತೈತಿ ಅಲ್ಲಿ. ಇಲ್ಲಿ ಹಂಗ ಸರ್ಕೋ ಸರ್ಕೋ ಭೂಮಿ ಸುತ್ತ ಹೆಂಗ ಹೆಂಗ್ ತಿರುಗ್ತಾನಲ್ಲ ಹಂಗ ಹೆಚ್ಚ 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 ಬೆಳಕು ಬೀಳ್ತೈತಿ. ಇಲ್ಲಿ ಪೂರ್ತಿ ಏನಾಗ್ತೈತಂದ್ರ, ಈಗ ನಾನು ಏನ್ ಮಾಡಿದ್ನಿ, ಬ್ಯಾಟ್ರಿ ಹಿಂಗ್ ಹಿಡ್ದಿದ್ನಿ, ಹೌದಿಲ್ಲ? ಇಲ್ಲಿ ಬ್ಯಾಟ್ರಿ ಹಿಡ್ದಾಗ ಏನಾಯ್ತು? ಬೆಳಕು ಎಲ್ಲಿ ಬಿತ್ತು? ಆಚೆ ಕಡೆ ಅವ್ರಿಗೆ ಕಾಣಿಸ್ತೈತೇನ?
ಇಲ್ಲ.
ಇಲ್ಲ. ಈಗ ಇಲ್ಲಿ ಹಂಗ ಆಯ್ತ. ಹಂಗ ಇಲ್ಯಾಕೆ ಬೆಳಕು ಬಿತ್ತು ಹೆಚ್ಚ? ಹಾ, ಹುಣ್ಣಿಮೆ ಐತಿ. ಆದ್ರ ಏನ್ ಮಾಡ್ತೈತಿ ಅಂದ್ರೆ, ಭೂಮಿ ಸುತ್ತ ಹಿಂಗ್ ತಿರುಗ್ತೈತಿಲ್ಲ, ಭೂಮಿ ಆ ಕಡೆ ಬಂದಾಗ ಬೆಳಕು ಸೂರ್ಯನ ಬೆಳಕು ಅದ್ರ ಮ್ಯಾಲ ಬಿದ್ದಾಗ ಪೂರ್ತಿ ಕಾಣ್ತಾನ, ಹೌದಿಲ್ಲ? ಈಗ ಇಲ್ಲಿ ಬಾ ಶಿಲ್ಪ. ಇಲ್ಲ, ಈಗ ನಾನು ಹಿಂಗ ಹಿಡ್ದೀನಿ. ಈಗ ಟಾರ್ಚ್ ಬಿಟ್ನಂದ್ರ ಕಾಣಿಸ್ತೇನ?
ಇಲ್ಲ.
ಇಲ್ಲ, ಅಲ್ಲಿ ಅಷ್ಟನೇ. ನಾನು ಹಿಂಗ್ ತಿರ್ಕೋತ ಹೋಗ್ತೈತಲ್ಲ ಚಂದ್ರ, ಇಲ್ಲಿ ಬಂದಾಗ ನಾ ಬ್ಯಾಟ್ರಿ ಇಲ್ಲಿ ಬಿಟ್ನಂದ್ರ ಕಾಣಿಸುತ್ತಿಲ್ಲ?
ಇಲ್ಲ.
ಇಲ್ಲಿ ಇಲ್ಲಿದ ಈಗ ಇಲ್ಲಿದ್ದಾಗ ಕಾಣಿಸೋದಿಲ್ಲ. ನಾನು ಹಿಂಗ ಬ್ಯಾಟ್ರಿ ಹಿಡಿದ್ನಂದ್ರ ಅಕ್ಕಿ ಕಾಣಿಸೋದಿಲ್ಲ. ಇಲ್ಲಿ ಇಲ್ಲಿದ ಹೊಳ್ಳಿ ಈ ಕಡೆ ಬರ್ತೈತೆ, ಆಚೆ ಕಡೆ ಕಾಣಿಸೋದಿಲ್ಲ. ನಾನು ಅಕ್ಕಿ ಭೂಮಿ ಅಂತ ತಿಳ್ಕೊರಿ, ನಾನು ಭೂಮಿ ಸುತ್ತ ಹಿಂಗ್ ತಿರುಗಿ ಇಲ್ಲಿ ಬರ್ತೈತಿ ಚಂದ್ರ, ಸೂರ್ಯ ಹಿಂಗ್ ಬಂದಾನ, ಇದ್ರ ಮ್ಯಾಲ ನಾ ಬ್ಯಾಟ್ರಿ ಬಿಟ್ನಂದ್ರ ಕಾಣಿಸ್ತೈತಿ ಭೂಮಿ? ಹಾ, ಯಾಕೆ ಕಾಣಿಸ್ತೈತಿ? ಪೂರ್ತಿ ಕಾಣಿಸ್ತೈತಿ. ಅವಾಗ ಹುಣ್ಣಿಮೆ ಆಗಿರ್ತೈತಿ. ಹದಿನೈದು ದಿವಸ ಆದ ತಕ್ಷಣ ಏನಾಗ್ತೈತಿ? ಸೂರ್ಯನ ಬೆಳಕ ಪೂರ್ತಿಯಾಗಿ ಚಂದ್ರನ ಮೇಲೆ ಬೀಳ್ತೈತಿ. ಹಾ, ಅವಾಗ ಏನಾಗ್ತೈತಿ? ಹುಣ್ಣಿಮೆ ಆಗ್ತೈತಿ. ತೀರ್ಥ ಅಮಾವಾಸ್ಯದಿಂದ ಹುಣ್ಣಿಮೆಗೆ ಯಾವ ಪಕ್ಷ ಅಂತ ಕರಿತೀವು? ಶುಕ್ಲ ಪಕ್ಷ.
ಶುಕ್ಲ ಪಕ್ಷ.
ಹುಣ್ಣಿಮೆಗಿಂತ ಅಮಾವಾಸ್ಯೆಗೆ
ಕೃಷ್ಣ.
ಕೃಷ್ಣ ಪಕ್ಷ. ತೀರ್ಥ ಇವು ಏನಂತ ಕರಿತೀವಿ ನಾವೆಲ್ಲ ಅಂದ್ರ ಚಂದ್ರನ ಬಿಂಬಾವಸ್ಥೆಗಳು. ಏನ್ ಹೇಳ್ರಿ?
ಚಂದ್ರನ ಬಿಂಬಾವಸ್ಥೆಗಳು ಅಂದ್ರ ದಿನ ದಿವ್ಸಕ್ಕೆ ದಿವ್ಸಕ್ಕೆ ಚಂದ್ರ ಯಾವ ತರ ಕಾಣಿಸ್ತಾನ ಅನ್ನೋದು. ಇದು ತಿಳಿತ್ ನಿಮಗ? ನಮಗೆ ಯಾಕ ಅಮಾವಾಸ್ಯೆ ದಿವಸ ಚಂದ್ರ ಕಾಣೋದಿಲ್ಲ ಯಾರು ಹೇಳ್ತೀರಿ? ಅಮಾವಾಸ್ಯೆ ದಿನ ಯಾಕೆ ನಮ್ಗೆ ಚಂದ್ರ ಕಾಣಿಸೋದಿಲ್ಲ? ಈಗ ಸೂರ್ಯ ಚಂದ್ರ ಭೂಮಿ ಸುತ್ತ ತಿರುಗ್ಬೇಕಾದ್ರ ಒಂದು ತಿಂಗಳು ಬೇಕು. ಹಾ, ಒಂದು ತಿಂಗಳು. ಒಂದು ತಿಂಗಳಂದ್ರ ಅಮಾವಾಸ್ಯದಿಂದ ಹುಣ್ಣಿಮೆ, ಹುಣ್ಣಿಮೆದಿಂದ ಮತ್ತೆ ಅಮಾವಾಸ್ಯೆಗೆ ಬಂತಂದ್ರ ಒಂದ್ ತಿಂಗಳ ಆಗ್ತೈತಿ. ಅಲ್ಲಿ ಒಂದ್ ಅಮಾವಾಸ್ಯೆ ಆಗಿ ಮತ್ತೊಂದ್ ಅಮಾವಾಸ್ಯೆ ಬ ಬರ್ತಂದ್ರ ಅಲ್ಲಿ ಒಂದ್ ರೌಂಡ್ ಆಗಿರ್ತೈತಿ ಚಂದ್ರ ಭೂಮಿ ಸುತ್ತ ತಿರುಗುದು. ತಿಳಿತಾ? ಆಮೇಲೆ ತನ್ನ ಸುತ್ತ ತಿರುಗುದು ಅದು ಅಷ್ಟ, ಅದು ಕೂಡ ತನ್ನ ಸುತ್ತ ತಿರುಗ್ಲಾಕು ಅಷ್ಟ ಟೈಮ್ ತಗೋತೈತಿ, ಭೂಮಿ ಸುತ್ತ ತಿರುಗ್ಲಾಕು ಚಂದ್ರ ಅಷ್ಟ ಟೈಮ್ ತಗೋತೈತಿ. ಇದೊಂದು ಚಂದ್ರನ ಉಪಗ್ರಹ, ಇದು ಭೂಮಿಯ ಉಪಗ್ರಹ ಚಂದ್ರ. ತಿಳಿತಾ? ಯಾಕೆ ನಮಗ ಅಮಾವಾಸ್ಯೆ ದಿವಸ ಚಂದ್ರ ಕಾಣಿಸೋದಿಲ್ಲ?
ಚಂದ್ರ
ಅದ ನೇರವಾಗಿ ಇರ್ತೈತಿ. ಚಂದ್ರ ಮತ್ತು ಸೂರ್ಯ ನೇರವಾಗಿರೋದ್ರಿಂದ ನಮಗ ಬೆಳಕ ಕಾಣಿಸೋದಿಲ್ಲ. ಹುಣ್ಣಿಮೆ ದಿವಸ ಯಾಕೆ ಪೂರ್ಣ ಕಾಣಿಸ್ತಾನು? ಸರ್ಕೋತ ಬಂದ ಪೂರ್ತಿ ಚಂದ್ರನ ಮ್ಯಾಲ ಆ, ಸೂರ್ಯನ ಬೆಳಕು ಬೀಳೋದ್ರಿಂದ ಭೂಮಿ ಕಡೆ ಏನ್ ಬಂದಿರ್ತೈತಿಲ್ಲ ಹಂಗ ಅವಾಗ ಸೂರ್ಯನ ಬೆಳಕು ಪೂರ್ತಿ ಅದ್ರ ಮ್ಯಾಲ ಬೀಳೋದ್ರಿಂದ ನಮಗ ಅದ ಕಾಣಿಸ್ತೈತಿ, ಪ್ರತಿಫಲಿಸ್ತೈತಿ ಅದ. ಚಂದ್ರಗ ಸ್ವಂತ ಬೆಳಕಿನ ಶಕ್ತಿ ಐತಿ?
ಇಲ್ಲ.
ಇಲ್ಲ. ಯಾರ ಸಹಾಯದಿಂದ ಬೆಳಕು ಬೀಳ್ತೈತಿ? ಆ ಸೂರ್ಯನ ಸಹಾಯದಿಂದ ಚಂದ್ರನ. ನಮಗ್ ಚಂದ್ರನ್ ನೋಡಿದ ಕೂಡಲೇ ಏನ್ ಅನ್ಸ್ತೈತಿ? ಚಂದ್ರ ನೋಡಿ ಎಷ್ಟು ಬೆಳದಿಂಗಳ ಬಿದ್ದೈತಿ, ಚಂದ್ರನ ಬೆಳಕನ್ನ ತಿಳ್ಕೊತೀವಿ ನಾವು. ಆದ್ರ ಚಂದ್ರನ ಬೆಳಕಲ್ಲ, ಸೂರ್ಯನ ಸಹಾಯದಿಂದ ಚಂದ್ರ ನಮಗ ಬೆಳಕ ಕೊಟ್ಟಿರ್ತಾರ. ತಿಳಿತಾ? ರಾತ್ರಿ ಸೂರ್ಯ ಹಗ ಹಗಲ್ ಹೊತ್ತಿನೊಳಗ ಸೂರ್ಯ ಬೆಳಕ ಕೊಟ್ರ ರಾತ್ರಿ ಹೊತ್ತಿನೊಳಗ ಚಂದ್ರನ ಚಂದ್ರನಿಂದ ನಾವು ಬೆಳಕ ನೋಡ್ತೇವೆ. ತಿಳಿತಾ? ಹಾ, ಇದು ಹೆಂಗೈತ್ ನೋಡ, ಇದ ತರ ನೀವು ಬುಕ್ನ್ಯಾಗ ಬಿಡಿಸ್ಕೋರಿ. ಮತ್ತ ಏನ್ ಮಾಡ್ಬೇಕಂದ್ರ ನಾಳೆಗೆ ಇದೇನೈತ್ ನೋಡಿ, ಈ ಇದು ಏನೈತಿ ಇದೆಲ್ಲ ಕಪ್ಪು ಕಲರ್ ತುಂಬ್ಕೊಂಡ ಚಿತ್ರ ಬಿಡ್ಸೊಂಬರ ದೊಡ್ಡ ಹಾಳೆ ಒಳಗ, ಡ್ರಾಯಿಂಗ್ ಹಾಳೆ ಒಳಗ. ಇದು ಹೆಂಗೈತಿ ಹಿಂಗ ನಾ ಬಿಳಿ ತುಂಬ್ಕೊತೀನಿ, ನೀವು ಕಪ್ಪು ತುಂಬುದಾರಿ. ಇದು ಏನೈತಿ, ಇದು ಬಿಳಿ ತುಂಬುದು, ಬಿಳಿದು ಇರತೈತಿ ಹಾಳೆ.
ಕರಿ.
ಅದಕ್ಕ ಇದೆಲ್ಲ ಕಪ್ಪು ತುಂಬಿ ಚಿತ್ರ ಬಿಡ್ಸೊಂಡ್ ಬರ್ಬೇಕು ನಾಳೆ. ಈ ಬುಕ್ನ್ಯಾಗ ಬಿಡ್ಸಾರ.